ಡೈಲಾಗ್ ಬಿದ್ದು ಬಿದ್ದು ನಕ್ಕಿದ್ದು ಇವತ್ತಿಗೂ ಟ್ರೆಂಡಿಂಗ್ ಅಲ್ಲಿ ಇದೆ.
ಹೌದು,
ಸೊ ಇವತ್ತಿನ ಯಶಸ್ಸಿನ ಬಗ್ಗೆ ಹೇಳೋದಾದ್ರೆ?
ತುಂಬ ಖುಷಿ ಆಗ್ತಾಯಿದೆ. ಎಲ್ಲ ಆಡಿಯನ್ಸ್ ಎಲ್ಲ ರೆಸ್ಪಾನ್ಸ್ ನೋಡಿದಾಗ ಭಾಳ ಖುಷಿ ಆಗ್ತದೆ. ಕಾಂತಾರದಲ್ಲಿ ಯಾವ ಥರ ನಿರೀಕ್ಷೆ ಇತ್ತು ಅದೇ ನಿರೀಕ್ಷೆ ಇಟ್ಕೊಂಡೇ ಬಂದಿದ್ವಿ. ಆ ನಿರೀಕ್ಷೆ ಸುಳ್ಳಾಗಲಿಲ್ಲ. ಎಲ್ಲ ಕನ್ನಡ ಜನತೆ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊಳ್ಳೋದು ಅಷ್ಟೇ.
ಅವ್ರ ಕತೆ ಮೂಲಕ ಏನು ಹೇಳಲಿಕ್ಕೆ ಹೊರಟಿದ್ರು ಅದನ್ನು ಸಿನಿಮಾಕ್ಕೆ ಹಂಡ್ರೆಡ್ ಪರ್ಸೆಂಟ್ ತಂದಿದ್ದಾರೆ. ಸೊ ಜನರಿಗೆ ಇಷ್ಟ ಆಗಿದೆ, ಅವರ ಆಶೀರ್ವಾದ ಸಿಕ್ಕಿದೆ, ತುಂಬ ಖುಷಿ ಆಗ್ತಿದೆ.
ಏ ಸರ್, ಈಗ ನಾವು ಮುಂಚೆ ಎಲ್ಲ ನೋಡಿದ್ದೀವಿ ನಿಮ್ಮ ಸಿನಿಮಾಗಳು ಕಾಮಿಡಿ ಅಂತ ಬಂದಾಗ ನೀವು ಸುಮ್ಮನೆ ನಾನು ಹೇಳಿದಾಗ ಸುಮ್ಮನೆ ಎಕ್ಸ್ಪ್ರೆಷನ್ ನಗಿಸ್ತೀರಾ ನೀವು. ಈ ಸಿನಿಮಾದಲ್ಲಿ ಔಟ್ ಆ್ಯಂಡ್ ಔಟ್ ಕಾಮಿಡಿ ಜೊತೆಗೊಂದು ಬಾಟಮ್ ಲೈನಲ್ಲಿ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಹೇಳಿರೋದು, ಡೈರೆಕ್ಟ್ರು ಕೆಲಸದ ಬಗ್ಗೆ ಹೇಳೋದಾದ್ರೆ?
ನಮಗೆ ಮೊದಲಿಂದಲೇ ಗೊತ್ತಿರೋವಂಥ ಡೈರೆಕ್ಟ್ರು, ನಮ್ಮ ಜೊತೆಗೆ ಇದ್ದೀವರು. ಸೊ ಅವ್ರ ಸ್ಟ್ರೆಂತ್ ಬಗ್ಗೆ ನಮ್ಗೆ ಮೊದಲಿಂದ ಗೊತ್ತಿತ್ತು. ತುಂಬ ದಿವಸದಿಂದ ವರ್ಕ್ ಮಾಡ್ತಾಯಿದ್ರು. ಸೊ ಅವ್ರು ಏನು ಹೇಳಿ ಕೊಟ್ಟಿದ್ರು ಆ ಸಿನಿಮಾದಲ್ಲಿ ನೀಟಾಗಿ ಕಾಣಿಸ್ತಾ ಇದೆ, ಜನರಿಗೆ ಕೂಡ ರೀಚ್ ಆಗಿದೆ, ಅದು ಎಂಜಾಯ್ ಮಾಡಿದ್ದಾರೆ. ಕತೆ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ತುಂಬ ಇಷ್ಟಪಟ್ಟಿದ್ದಾರೆ.
ಸ ರಾಜ್ ಬಿ ಶೆಟ್ಟರು ನಿರ್ಮಾಣದಲ್ಲಿ ಆಗಿರುವಂಥ ಸಿನಿಮಾ ಭಾಳ ಖುಷಿ ಪಟ್ಟಿದ್ದಾರೆ. ಎಷ್ಟು ಅವರು ಪ್ರಯತ್ನದ ಬಗ್ಗೆ, ಹೊಸಬರಿಗೆ ಅವಕಾಶ, ಹೊಸ ತಂಡಕ್ಕೆ
ಖಂಡಿತವಾಗ್ಲೂ ಅವ್ರು ಯಾವತ್ತೂ ಹೊಸಬರಿಗೆ ಒಂದು ಅವಕಾಶ, ಅದ್ರ ಜೊತೆಗೆ ಅವ್ರ ಟ್ಯಾಲೆಂಟ್ನ ತಿಳ್ಕೊಂಡು ಅವರಿಗೊಂದು ಅವಕಾಶ ಕೊಟ್ಟೆ ಕೊಟ್ಟಿದ್ದಾರೆ ಇದು ಮೊದಲಿಗಿಂತಲೂ. ಸೊ ಈ ಸಲ ಒಂದು ದೊಡ್ಡ ಪ್ರಯತ್ನ ನಡೆದಿದೆ. ಸೊ ಅದು ದೊಡ್ಡ ಮಟ್ಟದ ಸಕ್ಸಸ್ ಕೂಡ ಆಗ್ತಾ ಇದೆ.
ಹೇಳಿ ಸರ್. ಸರ್, ಇಡೀ ಸಿನಿಮಾದಲ್ಲಿ ನಿಮ್ದೊಂಥರ ನಿಮ್ಮ ಎಂಟ್ರಿ ಸೀನೇ ಒಂಥರ ಹೀರೋ ಎಂಟ್ರಿ ಸೀನ್ ಆಗಿತ್ತು, ಎಂಟ್ರಿ ಸೀನ್ ಥರ ಇತ್ತು. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಎಂಡ್ವರೆಗೂ ನೀವು ಹಂಗೆ ಅದೇ ಮೇಂಟೈನ್ ಮಾಡಿದ್ರಿ, ಎಷ್ಟು ಖುಷಿ ಇದೆ? ಮಾತಾಡ್ಬೋದು ಸರ್ ಪ್ಲೀಸ್.
ಮಾತಾಡು. ಒಂದೊಳ್ಳೆ ಪಾತ್ರ ನನಗೆ ಸಿಕ್ಕಿದೆ. ಈ ಪಾತ್ರಕ್ಕೆ ನಾನು ಎಷ್ಟು ಜೀವ ತುಂಬಿಸ್ತೇನೆ ಗೊತ್ತಿಲ್ಲ, ಅದು ಡೈರೆಕ್ಟ್ರಿಗೆ ಬಿಟ್ಟಿದ್ದು. ಆದರೆ ಈ ಚಿ ಈ ಪಾತ್ರವನ್ನು ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಈ ಚಿತ್ರವನ್ನು ಎಲ್ಲರೂ ನೋಡಿ ಇದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೆ ಅಷ್ಟೇ. Thank you.
ನಾನು ಕತೆ ಕೇಳಿದಾಗಲೇ ಗಂಟಲೆಲ್ಲ ಕಟ್ಟಿತ್ತು. ನನ್ನ ಮುಖ ಕೆಂಪಾಗಿತ್ತು, ಬಹುಶಃ ಕಣ್ಣಲ್ಲೆಲ್ಲ ನೀರಾಡ್ತಿತ್ತು ಅನಿಸುತ್ತೆ. ನಾನು ಲಾಸ್ಟಿಗೆ ಜೆ ಪಿ ಸರ್ಗೆ ಹೇಳಿದ್ದು ಒಂದೇ, ಸರ್ ಈ ಪಾತ್ರಕ್ಕೆ ನಾನು ಏನೇನು ಬೇಕು ಇನ್ಪುಟ್ಸ್ ಕೊಡಿ, ನಾನು ಸಾಧ್ಯವಾದಷ್ಟು ಟ್ರೈ ಮಾಡ್ತೀನಿ ಅಂತ. ಸೊ ಬಹುಶಃ ವೆರಿ thanks,
ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಕನೆಕ್ಟ್ ಆಯಿತು ಮೇಡಮ್ ಸೆಕೆಂಡ್ ಹಾಫ್. ನೀವು ನಿಮಗೂ ಗೊತ್ತು, ನಮಗೂ ಗೊತ್ತು ಅದೆಲ್ಲ ಸುಳ್ಳು ಅಂತೇಳಿ, ಬಟ್ ಆದ್ರೂ ಅದನ್ನು ಜೀವಿಸಿದ್ರಲ್ಲ ನಿಮ್ಮದು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರಿ.
thank you so much.
ನಿರ್ದೇಶಕರ ಶ್ರಮ ಹೇಗೆ?
ಖಂಡಿತ ಖಂಡಿತ. ಇಡೀ ಅಂದರೆ ಅದೇ ಹೇಳಿದ್ನಲ್ಲ, ಪ್ರ ನಾನು ಕರಾವಳಿ ಭಾಗದವಳಲ್ಲ, ನಾನು ಈ ಭಾಗದವಳು. ಆದರೆ ನನಗೀಗ ಸಿನಿಮಾ ನೋಡಬೇಕಾದ್ರೆ ಅನ್ನಿಸ್ತಿತ್ತು, ಪಿತೃಪಕ್ಷ ಮಾಡ್ಬೇಕಾದ್ರೆ ನಾವು ಸೇಮ್ ಹಂಗೆ ಮಾಡ್ತೀವಿ, ಸಣ್ಣ ಸಣ್ಣ ಚೇಂಜಸ್ ಬಿಟ್ಟರೆ. ಬಟ್ ಇದ್ಯಾವುದೋ ಒಬ್ಬ ಬ ಒಂದು ಭಾಗಕ್ಕೆ ಕನೆಕ್ಟ್ ಆಗೋ ಸಿನಿಮಾ ಅಲ್ಲ ಇದು. ಎಲ್ಲ ಭಾಗದವ್ರಿಗೂ ಈ ಸಮಸ್ಯೆಗಳಿದೆ, ಈ ಥರದ್ದೇನೋ ಕಾಣ್ತೀವಿ. ಸೊ ಎಲ್ರಿಗೂ ಕನೆಕ್ಟ್ ಆಗುತ್ತೆ. ಸೊ ಹೆಚ್ಚು ಜನರು ಈ ಸಿನಿಮಾ ನೋಡಬೇಕು ಅನ್ನೋದೇ ಇಡೀ ತಂಡದ ಆಸೆ, ಅದೇ ಪ್ರತಿ ತಂಡದ ಆಸೆ ಅದೇ. ಸೊ ಸಿನಿಮಾ ಚೆನ್ನಾಗಾಗಿದೆ. ಎಲ್ಲರೂ ಅಂದರೆ ಪ್ರೊಡ್ಯೂಸರ್, ಟೀಮ್, ಬಹುಶಃ ಲೈಟರ್ಸ್ ಬುದ್ಧ ಬಗ್ಗೆ ಮಾತಾಡುವಂಥದ್ದು ಏನಿಲ್ಲ, ಎಲ್ರಿಗೂ ಗೊತ್ತಿದೆ. ಸೊ ಅದೇ ಎಲ್ಲ ಒಂದು ಟೆಕ್ನಿಷಿಯನ್ಸ್ಗಾಗಿರ್ಬೋದು, ನಟರಿಗಾಗಿರ್ಬೋದು, ಹೊಸಬ್ರಿಗೆ ಒಂದು ಸಣ್ಣ ಅವಕಾಶನಾದರೂ ಸಿಗಲಿ ಅಂತ ನಾನು ಹಾರೈಸ್ತೀನಿ. Thank you so much.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.